Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ಬಂದುಬಿಟ್ಟು ಯುಗಾದಿ. ಯುಗಾದಿ ಏನಂತಾರಮ್ಮ? ವರ್ಷ ತೊಡಕು. ವರ್ಷ ತೊಡಕು ನಮ್ಮ ಸೈಡೆಲ್ಲ ಈ ಥರ ಅಂತೀವಿ, ನೀವೇನಂತೀರಾ ಕಮೆಂಟ್ ಮಾಡಿ. ಹಾಗೆ ಇವತ್ತೆಲ್ಲ ಯಾರ್ಯಾರಿಗೆ non veg ಇಷ್ಟ? ಸೊ ಇವತ್ತು ನಮ್ಮ ಮನೇಲಿ ಚಿಕನ್ ಸಾಂಬಾರು ಮಾಡ್ತಾಯಿತ್ತು ನಮ್ಮಮ್ಮ. ನಮ್ಮಮ್ಮ ಯಾವ ಥರ ಮಾಡ್ತಾರೆ ಅನ್ನೋದ ರೆಸಿಪಿ ಶೇರ್ ಮಾಡ್ತೀನಿ, ಬನ್ನಿ. ಇವತ್ತು ನಮ್ಮಮ್ಮನೇ ಅಡುಗೆ ಮಾಡ್ತಾರೆ. ಸೊ ನಾನು ವೀಡಿಯೋ ರೆಕಾರ್ಡ್ ಮಾಡ್ಕೊತೀನಿ. ಏನೇನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಕೇಳೋಣ ಬನ್ನಿ.
ಅದಕ್ಕೂ ಮುಂಚೆ ಯಾರೆಲ್ಲ subscribe ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ subscribe ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ.
1:30ಗಂತೂ ಹೋಗಪ್ಪ.
ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ.
ಈಗ ಹೊರಟೋಗು. ಫಸ್ಟು ಆಯಿಲು ಎಷ್ಟು ಹಾಕ್ತೀಯ?
ಒಂದು ಅರ್ಧ ಸ್ಪೂನ್, ಒಂದು 4 ಸ್ಪೂನು.
ನೋಡಿ, ಇನ್ನೂ ಬೇಕಾ? ಹಾಕ್ಬಿಟ್ಟು ಕುಕ್ಕರಲ್ಲೇ ತೋರಿಸು, ಎಷ್ಟು ಬೇಕೋ ಅಷ್ಟು. ಸ್ವಲ್ಪ ಜಾಸ್ತಿನೇ ಇದ್ರೆ ಚಂದಲ್ಲ. ತೋರಿಸು ಎಷ್ಟು ಅಂತ. ಇಷ್ಟು ಆಯಿಲು. ನೆಕ್ಸ್ಟು?
ನೆಕ್ಸ್ಟು ಈರುಳ್ಳಿ, ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ.
ಇದೇ ಸ್ಪೂನ್ ತಗೊಮ್ಮ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಹಾಕ್ತೀನಿ. ಉರಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. 2 ಸ್ಪೂನ್ ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬಂದರೆ ಫ್ರೈ ಮಾಡಬೇಕು.
ನಮ್ಮ ಮನೇಲಿ ನಮ್ಮ ಅಮ್ಮ ಮಾಡೋ ಚಿಕನ್ ಸಾಂಬಾರು ಅಂದರೆ ಫೇಮಸ್ಸು.
ನಂತರ ಚಿಕನ್ನು.
ಅಮ್ಮ, ಎಂಥ ಚಿಕನ್ ಇದು ಹಾಕ್ತಿರೋದು?
ಇದು ಫಾರಮ್ಮು. ಇದನ್ನು ತೊಳೆದು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡಿದ್ದು ಫ್ರೈ ಮಾಡ್ತೀನಿ ತಿರ್ಗಾ ಇದನ್ನು. ಇದರಲ್ಲಿ ನೀರು ಬಿಟ್ಕೊಳುತ್ತೆ. ಈ ನೀರು ಡ್ರೈ ಆಗೋ ತನಕ ಫ್ರೈ ಮಾಡಬೇಕು.
ನಿಂಗೆ ಯಾರು ಹೇಳ್ಕೊಟ್ಟಿದ್ದು ರೆಸಿಪಿನ?
ನಮ್ಮ ಮಾವನ ಹೆಂಡ್ತಿ. ನಮ್ಮಮ್ಮ ಇದ್ದಾರಲ್ಲ, ನಮ್ಮಮ್ಮ, ನಮ್ಮ ಅಣ್ಣನ ಸೊಸೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದರಲ್ಲಿ ನೀರೆಲ್ಲ ಸೀಳುವರೆಗೆ ಫ್ರೈ ಮಾಡಬೇಕು. ಇವಾಗ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೋಬೇಕು, ಯಾಕಂದರೆ ನೀರು ಸೇಯಬೇಕಲ್ಲ.
ನಿನ್ಗೆ ಯಾರು ಹೇಳ್ಕೊಟ್ಟಿದ್ದವ್ರ ಹೆಸರು?
ಪ್ರಮೀಳಾ ಅಂತ.
ಈಗ ಜಾರಿಗೆ ಏನೇನು?
ಹೇಳ್ಕೊಟ್ಟಿದ್ದು ಅನ್ನೋಕ್ಕಿಂತ ಚಿಕ್ಕ ಹುಡುಗ ಸ್ವಲ್ಪ ಅಲ್ಲಿ ಹೋಗ್ತಾನೆ ಇದ್ದೆ. ಅದು ಮಾಡೋದೆಲ್ಲ ನೋಡ್ಕೊತಾ ಇದ್ದೆ. ನಾನು ಅದಕ್ಕೆ ಇವತ್ತು ಈ ಪ್ಯಾಕೆಟಲ್ಲಿ ಬರುತ್ತಲ್ಲ ಗರಂ ಮಸಾಲ, ಚಿಕನ್ ಮಸಾಲ, ಇವೇನು ಹಾಕಲ್ಲ. ಬರೀ ಚಕ್ಕೆ, ಲವಂಗ.
ಮನೇಲೇ ಮಸಾಲ ಮಾಡ್ಕೊಂತೀಯಲ್ಲ ಅಷ್ಟೇ.
ಅದೆಲ್ಲ ನೀರು ಬಿಟ್ಕೊಳುತ್ತಲ್ಲ, ಅದೆಲ್ಲ ಸ್ವಲ್ಪ ಡ್ರೈ ಆಗಬೇಕು.
ಅದು ಸ್ವಲ್ಪ ಡ್ರೈ ಆಗಬೇಕು. ಡ್ರೈ ಆದಮೇಲೆ
ವಿಡಿಯೋ ಮಾಡೋಕ್ಕೆ ಏನೇನು ಸರ್ಕಸ್ ಮಾಡಬೇಕು. ನನ್ನ ಮಗನೂ ನನ್ನ ಜೊತೆ ಬಂದಿದ್ದಾನೆ. ಹಾಯ್ ಮಾಡು ಬಂಗಾರಿ. ಅಜ್ಜಿ ಏನು ಮಾಡ್ತಿರೋದು? ನಿಂಗೆ ಇಷ್ಟನಾ? ಎಷ್ಟಿಷ್ಟ? ಮೂರು ಇಷ್ಟನಾ? ನಿಂಗೆ ಚಿಕನ್ನಲ್ಲಿ ಏನು ಇಷ್ಟ? Leg piece. ನೀವು ತಿಂತೀರಾ ಅಂತ ಕೇಳು.
ನೀವು ತಿಂತೀರಾ?
ಬನ್ನಿ ನಮ್ಮ ಮನೆಗೆ.
ನಮ್ಮ ಮನೆಗೆ ಬನ್ನಿ.
ನಮ್ಮ ಅಜ್ಜಿ ಮಾಡ್ಕೊಡ್ತಾರೆ.
ನಮ್ಮ ಅಜ್ಜಿ.
ನೀರು ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಡ್ರೈ ಆಗಬೇಕು. ನೀರಿದ್ದಂಗೆ ಹಾಕ್ಬಿಟ್ರೆ ಸಾಂಬಾರು ಚೆನ್ನಾಗಾಗಲ್ಲ, ಸ್ಮೆಲ್ ಬರುತ್ತೆ ಸ್ವಲ್ಪ. ಅದಕ್ಕೆ ಇದನ್ನು ನೀರೆಲ್ಲ ಡ್ರೈ ಆಗಬೇಕು.
ನಮ್ಮಲ್ಲಿ ಚಿಕನ್ ಸಾಂಬಾರು ಮಾಡಿದ್ರೆ ಒಂದು ಸ್ವಲ್ಪನೂ ಹೊಲ್ಸ್ ಮೇಲೆ ಬರೋದೇ ಇಲ್ಲಲ್ವಾ? ಕಡಲೆಕಾಳ್ದೆಲ್ಲ ಸಾಂಬಾರು ಬರುತ್ತಲ್ಲ, ಆ ಥರ ಇರುತ್ತೆ. ನಮ್ಮ ಅಪ್ಪಾಜಿಗೆ ಈ ಥರ ಮಾಡಲಿಲ್ಲ ಅಂದ್ರೆ ಊಟನೇ ಮಾಡಲ್ಲ ಅಲ್ವೇ ನಮ್ಮ?
ಇದು ಇಷ್ಟು ಹಾಕೋಣ ಕಾಯಿ, ಸ್ವಲ್ಪ ಕಾಯಿ ಅರ್ಧ ಒಂದು ಸಾಕು.
ಒಂದು ಎರಡು ಇಡಿ ಹಾಕೊಂಡ್ರೆ ಸಾಕಾ?
ಆಮೇಲೆ ಒಂದು ಈ ಕಡೆ ಒಂದು ಚಕ್ಕೆ, ಮೂರು ಪೀಸ್ ಅಷ್ಟೇ, ಮೂರು ಪೀಸ್ ಚಕ್ಕೆ, ಒಂದು ಐದಾರು ಲವಂಗ, ಒಂದು ನಾಲ್ಕು ಮೆಣಸು, ಒಂದೆರಡು ಏಲಕ್ಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಇದನ್ನ ರುಬ್ಕೊಂತೀನಿ.
ಈ ಕಡೆ ಇಡಿಯಮ್ಮ.
ಈ ನೀರೆಲ್ಲ ಡ್ರೈ ಆಗಬೇಕು. ನೋಡಿ, ನೀರು ಹೆಂಗೆ ಬಿಟ್ಕೊಳುತ್ತೆ. ಚಿಕನಲ್ಲಿ ನೀರೆಲ್ಲ ಬಿಟ್ಕೊಳುತ್ತೆ.
ನಾನು ಊಟ ಮಾಡ್ತೀನಿ. ಮುಂಚೆ ಥರ ಇದ್ದಿದ್ರೆ ಹಸಿರು ಮೆಣಸಿನ್ಕಾಯಿ ಎಲ್ಲ ಯೂಸ್ ಮಾಡಿವಲ್ವಾ?
ಹ್ಞೂ, ಹಸಿಮೆಣಸಿನ್ಕಾಯಿ ಅಂದರೆ ಜಾಸ್ತಿ ಅಲ್ಲ, ಒಂದು ರುಚಿಗೆ ಸುಮ್ಮನೆ ಒಂದು ಎರಡು ಮೂರು ಅಷ್ಟೇ. ಉಪ್ಪು ಹಾಕ್ಬೇಕು.
ಕಲ್ಲುಪ್ಪು ಹಾಕ್ತೀಯಾ?
ಹ್ಞೂ, ಅದಕ್ಕೆ ಏನು ಮಾಡ್ತೀನಿ ನಾನು, ಕಲ್ಲು ಉಪ್ಪು ಹಾಕ್ತೀನಿ ಸ್ವಲ್ಪ.
ಮೂರು ಮೂರು ಹಾಕ್ರಿ, ಮೂರು ಹಾಕ್ರಿ.
ಆ ಥರ ಮಾಡಿದೆ.
ನಮ್ಮ ಅಪ್ಪಾಜಿ ಏನು ಮಾಡಿದ್ರು ಕಾಯಿ ಪೀಸ್ ಹಾಕೊಂಡ್ ತಿನ್ನೋಕಷ್ಟೇ.
ಇಲ್ಲ ಅಂದ್ರೆ ಬೇಡ, ನಂಗೆ ಬಂದಿದ್ದೀನಿ.
ಅಲ್ಲೇ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಪ್ಪ.
ಕಲ್ಲುಪ್ಪು ಹಾಕ್ತಾ? ಎಷ್ಟು, ಒಂದು ಒಳಿಡಿಯವಷ್ಟು ಹಾಕ್ತಾ?
ಆಮೇಲೆ ಚಾರು ಪುಡಿ.
ಅಂದ್ರೆ ಒಳಗೆ ಚಿಕನ್ ಎಷ್ಟಿರುತ್ತೆ ನೋಡ್ಕೊಂಡು ಹಾಕು, ರುಚಿಗೆ ತಕ್ಕ.
ನೋಡ್ಕೊಂಡು ಹಾಕೋದು. ಈಗಲೇ ಉಪ್ಪು.
ಏನಾದ್ರು ಕುತ್ಕೊಳ್ಳತ್ತ ಕೈ ಸ್ವಲ್ಪ ಕೆಳಕಡೆ.
ನೀರು ಇನ್ನೂ ಸೀದಿಲ್ಲ, ಸೀಬೇಕು ನೀರು ಚೆನ್ನಾಗಿ.
ಅಮ್ಮ, ನಿಮ್ಮ ಪುದೀನ ಯೂಸ್ ಮಾಡಲ್ವಾ?
ಅವಾಗೆಲ್ಲ ಪುದೀನ ಎಲ್ಲ ಹಾಕ್ತಿದ್ದೀವಿ ನಮ್ಮ ಅದು ಇದ್ರೆ ಹಾಕ್ತೀನಿ.
ಅದಕ್ಕೆ ಅಂತ ಸಪ್ರೇಟ್ ಅದೇ ಬೇಕು ಅಂತ ಏನಿಲ್ಲ.
ಬೇಕು, ಪುದೀನನೇ ಬೇಕು ಅಂತ ಏನು ನನಗೆ ಇಲ್ಲ. ಕೆಲವರು ಮೆಂತ್ಯ ಸೊಪ್ಪು ಹಾಕ್ತಾರೆ, ಎಲ್ಲ ಹಾಕ್ತಾರೆ. ನಾನೇನು ಹಾಕಲ್ಲ.
ಆದ್ರೂ ಅದು ಹೆಂಗೆ ಅಷ್ಟು ಚೆನ್ನಾಗಿ ಮಾಡ್ತೀಯ?
ಈಗ ಈ ಥರ ಮಾಡಿ ಒಂದು ದಿವಸ ಊಟ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ ಮಾಡಿ. ಯಾಕೆಂದರೆ
ಅಲ್ಲ, ನಮ್ಮ ಮನೇಲಿ ಎಲ್ಲರಿಗೂ ಫೇಮಸ್ಸು. ಯಾರಿಗೆ? ನನ್ನ ತಮ್ಮದಿರಿಗೆ, ನಮ್ಮ ಚಿಕ್ಕಪ್ಪನ ಮಕ್ಕಳಿಗೆಲ್ಲ ದೊಡ್ಡಮ್ಮ ಮಾಡಿದ ಚಿಕನ್ ಸಾಂಬಾರು ಅಂದರೆ ಈಗಲೂ ಅಷ್ಟೇ ಇಷ್ಟ. ಪೀಸ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಸಾಂಬಾರಾದ್ರೂ ಬಿಡಿಸ್ಕೊಂಡು ಹೋಗ್ತಿರ್ತಾರೆ ಅಲ್ವೇ ನಮ್ಮ? ಅವ್ರ ಮನೇಲಿ ಮಾಡಿದ್ರು ಒಂದೊಂದ್ಸಲ. ಈಗೇನು ಬರಲ್ಲ, ಮುಂಚೆ ಆ ಥರ ಮಾಡೋರಲ್ವಾ?
ಈಗ ಬರ್ತಾಳಲ್ಲ ತಿಂತಾನೆ.
ಚೆನ್ನಾಗಿಲ್ಲ ಬಿಡು. ಚಿಕನ್ ಇಕ್ತಾರೆ ಫಸ್ಟು. ಅಂದರೆ ಇದು 1.5 ಕೆಜಿ ಐತೆ.
ಅಂದರೆ ಪುಕ್ಕ ಎಲ್ಲ ಸೇರಿ ಅಲ್ವಾ?
ಹ್ಞೂ.
ಅಷ್ಟಿತ್ತು.
ಹ್ಞೂ.
ಈಗ ಕ್ಲೀನ್ ಮಾಡಿಸಿದ್ಮೇಲೆ ಎಷ್ಟು ಬರುತ್ತೋ ಗೊತ್ತಿಲ್ಲ.
ಹ್ಞೂ, ಇದೇ 1.5 ಕೆಜಿ ಐತಿ. 1.75 ಕೆಜಿ ಕೋಳಿ ಅದು ಕ್ಲೀನ್ ಮಾಡಿಸಿದ್ಮೇಲೆ 1.5 ಕೆಜಿ ಆಗೈತೆ. ಎಲ್ಲ ವೇಸ್ಟ್ ಎಲ್ಲ ಹೋಗುತ್ತಲ್ವ. ಈಗ ಅದಕ್ಕೆ ಮಾಡೋದು, 1.5 ಸ್ಪೂನು ಖಾರದ ಪುಡಿ.
ಇದು ಮನೆಯಲ್ಲೇ ಮಾಡ್ಕೊಂಡಿರೋದು?
ಇದು ಮನೆ ಪುಡಿನೇ. ಮನೆ ಪುಡಿನೇ. ಗುಂಟ್ನೂರು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಇನ್ನೊಂದು ಉದ್ದ ಉದ್ದ ಬರುತ್ತೆ ಕಲರ್ಗೆ ಅಂತ, ಅದು ಎರಡು ಮಿಕ್ಸ್ ಮಾಡಿ ಮಾಡ್ಕೊತೀನಿ ಮನೇಲಿ. ಸಾಂಬಾರು ಚೆನ್ನಾಗಾಗುತ್ತೆ. ಅಂಗಡಿ ಪುಡಿ ನಂಗೆ ಇಷ್ಟ ಆಗಲ್ಲ ಯಾವುದೇ ಆದರೂ. ಮನೇಲೇ ಮಾಡ್ಕೊತೀನಿ. ಧನಿಯಾ ಪೌಡ್ರು ಅಷ್ಟೇ. ಧನಿಯಾ ಪೌಡ್ರು ನಾನೇ ಮಾಡ್ಕೊಳ್ಳೋದು ಅದು.
ಅದು ಇನ್ನೊಂದ್ಸಲ ಯಾವ ಯಾವ ಥರ ಮಾಡ್ತೀಯಾ ಸಾಂಬಾರ್ ಪೌಡರ್ ಅಂತ?
ಯಾವ ಥರ ಅಂತ ಹುರಿಬೇಕಾದ್ರೆ ತೋರಿಸ್ತೀನಿ. ಈಗ ನಾನು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಹಬ್ಬಕ್ಕೆ ಅಂತ ಸಾಂಬಾರು ಮಾಡ್ತಿದ್ದೀನಲ್ವಾ, ಹಾಗಾಗಿ.
ವರ್ಷಕ್ಕೆ ಎಷ್ಟು ಬೇಕಾಗುತ್ತೆ ನಮ್ಮ ಮನೇಲಿ ಸಾಂಬಾರು ಪುಡಿ?
ನಮ್ಮ ಮನೇಲಿ ವರ್ಷಕ್ಕೆ ಒಂದು 4 ಕೆಜಿ ಆದರೆ ಸಾಕು. 4 ಕೆಜಿ ಬೀಜ ಹುರ್ಕೊಂಡ್ರೆ ನಮ್ಮ ಮನೆಗೆ ಒಂದು ವರ್ಷ ಆಗುತ್ತೆ. ಈಗ ನನ್ನ ಮೊಮ್ಮಗಳು ಹುಟ್ಬೇಕಾದ್ರೆ 2 ಕೆಜಿ ಮಾಡ್ಕೊಂಡಿದ್ದೆ. ಇನ್ನೂ 2 ತಿಂಗಳು ಆಗೋಷ್ಟು ಐತೆ. ಈಗ ಅವಳಿಗೆ 2 ತಿಂಗಳು, 3 ತಿಂಗಳು ತುಂಬಿ ಅಲ್ಲಿ 4 ಬಿದ್ದೈತೆ. ಈಗ ಇದರಲ್ಲಿ 4 ಸ್ಪೂನ್ ಹಾಕ್ತೀನಿ ಧನಿಯಾ ಪುಡಿ. ಒಬ್ಬೊಬ್ಬರು ಮಟನ್ ಸಾರು, ಚಿಕನ್ ಸಾರು ಅಂದ್ರೆ ಅಷ್ಟಷ್ಟು ಹಾಕ್ಬಿಡ್ತಾರೆ. ಏನಲ್ಲ, 4 ಸ್ಪೂನ್ ಅಳತೆ ಮಾಡಿ ಹಾಕ್ಬೋದು, ಇಲ್ಲ ಅಂದಾಜು ಮೇಲೂ ಹಾಕ್ತೀನಿ.
ನೀನು ಜಾಸ್ತಿ ಕೈಯಲ್ಲೇ ಹಾಕ್ತೀಯಲ್ವಾ?
ಕೈಯಲ್ಲೇ ಹಾಕ್ತೀನಿ ನಾನು, ಅಳತೆ ಮಾಡೋಕೆ ಹೋಗಲ್ಲ. ಇದನ್ನು ಸ್ವಲ್ಪ ಫ್ರೈ ಮಾಡ್ತೀನಿ.
ಅದೆಲ್ಲ ಚಿಕನಿಗೆ ಚೆನ್ನಾಗಿ
ಚಿಕನಿಗೆ ಚೆನ್ನಾಗಿ ಇಟ್ಕೋಬೇಕು, ಉಪ್ಪು ಖಾರ ಎಲ್ಲ. ಅದು ಎಣ್ಣೆ ಎಲ್ಲ ಬಿಟ್ಕೊಂಡಿರ್ತಲ್ಲ.
ಫುಲ್ಲು ಮಿಕ್ಸ್
ಇದೆಲ್ಲ ಮಿಕ್ಸ್ ಆಯ್ತಲ್ವಾ? ಈಗ ಮಿಕ್ಸ್ ಆಯಿತು. ಈಗ ಸ್ವಲ್ಪ ಬಿಸಿನೀರು ಹಾಕ್ತೀನಿ. ಬಿಸಿನೀರು ಹಾಕ್ಬಿಟ್ಟು ಕೂಗಿಸ್ತೀನಿ.
ಬೇಗ ಬೇಯುತ್ತೆ ಅಂತನಾ?
ಬೇಗನೆ, ಯಾವುದೇ ತಣ್ಣೀರಿಗಿಲ್ಲ, ಬಿಸಿನೀರು ಚೆನ್ನಾಗಿರುತ್ತೆ.
ಅದು ಸಾಫ್ಟಾಗಿ ಜ್ಯೂಸಿ ಜ್ಯೂಸಿ ಥರ ಇರೋ ಚಿಕನ್, ಇಲ್ಲ ಅಂತರ ಇಲ್ಲ ಅಂದರೆ ಡ್ರೈ ಡ್ರೈ ಥರ ಆಗುತ್ತಲ್ಲ. ಕೂಗಿಸ್ತೀಯಾ? ಇನ್ನೊಂದು ಸ್ವಲ್ಪ ನೀರು ಹಾಕ್ತೀಯಾ?
ಹ್ಞೂ, ಸ್ವಲ್ಪ ನೀರು. ಇವಾಗೇನು ತಣ್ಣೀರೇ ಹಾಕೋದು.
ಸ್ಟಾರ್ಟಿಂಗು ತಣ್ಣೀರು ಹಾಕಿದ್ರೆ ಅದು ಫ್ರೈ ಆಗಿರುತ್ತಲ್ಲ, ಎಲ್ಲ ಒಂಥರ ಡ್ರೈ ಆದಂಗೆ ಆಗುತ್ತೆ ಅಂತ ಬಿಸಿನೀರು ಹಾಕ್ತೀಯ. ಕುಕ್ಕರ್ ಬಾಯಿ ಮುಚ್ಚಿಬಿಟ್ಟು ಕೂಗಿಸ್ತೀಯಾ? ವಿಜಿಲ್ ಹಾಕಿಸ್ತೀಯಾ?
5ರಿಂದ 6 ವಿಸಿಲ್ ಹಾಕ್ತೀನಿ.
ಫಾರಂ ಕೋಳಿ ಆಗಿರೋದ್ರಿಂದ 5ರಿಂದ 6. ಅಷ್ಟೊತ್ತಿಗೆ ಇದನ್ನು ಮಿಕ್ಸಿಗೆ ಹಾಕೊಳ್ಳೋದಾ?
ಹ್ಞೂ, ಕಾಯಿ ಎಲ್ಲ ಮಿಕ್ಸಿಗೆ ಹಾಕಬೇಕು.
ಹ್ಞೂ, 6 ವಿಜಿಲ್ ಹಾಕ್ಬೇಕೇನಮ್ಮ?
ಹ್ಞೂ.
ಆದಮೇಲೆ ಸ್ಟವ್
ಏರ್ ಬಿಟ್ಟೈತಮ್ಮ.
ಇದು ಓಪನ್ ಮಾಡಮ್ಮ. ಈ ರೀತಿ ಆಗೈತೆ. ಇನ್ನು ಮಸಾಲೆ ಏನೂ ಹಾಕಿಲ್ಲ.
ಈಗ ಮಸಾಲೆ ಹಾಕೋದು.
ಹ್ಞೂ.
ಇದೀಗ ಬೆಂದಿರುತ್ತೆ.
ಹ್ಞೂ.
ಬೆಂದಿರುತ್ತೆ. ಸ್ವಲ್ಪ ಈಗ ರುಬ್ಬಿಟ್ಕೊಂಡಿದ್ದೀನಲ್ಲ ಮಸಾಲ, ಅದನ್ನು ಹಾಕಬೇಕು.
ಅದಕ್ಕೆ ಹೇಳಿದ್ದು ನಮ್ಮ ಮನೇಲಿ ಚಿಕನ್ ಸಾರು ಲೇಟು, ಬಟ್ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮಸಾಲೆ ಎಲ್ಲ ಹಾಕ್ಬಿಟ್ಟೆ ಕೂಗಿಸ್ಬೋದು, ಬಟ್
ಅದು ಸೈಡ್ಗೆಲ್ಲ ಹೋಗಿರುತ್ತೆ ಅದು.
ಇದು ಅದು ಕುಕ್ಕರ್ ಬಾಯಿಗೆಲ್ಲ ಅಂಟ್ಕೊಬಿಟ್ಟು ಮಸಾಲೆ ಸಾಂಬಾರು ಅಷ್ಟು ಟೇಸ್ಟ್ ಅನಿಸಲ್ಲ. ಇದು 6 ವಿಜಿಲ್ ಕೂಗೈತೆ, ಚಿಕನ್ ಕೂಡ ಬೆಂದಿರುತ್ತೆ. ಇದಕ್ಕೀಗ ರುಬ್ಬಿಟ್ಟಿರೋ ಮಸಾಲ ಹಾಕುತ್ತೆ ನಮ್ಮಮ್ಮ. ಏನಕ್ಕೆ ಎತ್ತಿಟ್ಕೊಂತಿದ್ಯಮ್ಮ?
ಇದು ತಿರ್ಗಾ ಫ್ರೈ ಮಾಡಬೇಕು ಚಿಕನ್ ಎಲ್ಲ ಬಸ್ದ್ಬಿಟ್ಟು.
ಇದು ಚಿಕನ್ ಬಸ್ಸಾರು ಅಂತಲೇ ಹೇಳ್ಬೋದಲ್ವಾ?
ಹ್ಞೂ.
ಇದು ಸಪ್ರೇಟ್ ಸೇಮ್ ಬಸ್ಸಾರಲ್ಲಿ ಯಾವ ಥರ ಕಾಳೆಲ್ಲ ಬಸ್ಬಿಟ್ಟು ಮಾಡ್ತೀವೋ ಆ ಥರ. ಕಾಯಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಎಲ್ಲ ರುಬ್ಬಿಟ್ಟಿತ್ತಲ್ಲ, ಅದನ್ನು ಹಾಕ್ತಾಯ್ತು ಈಗ.
ಕೊತ್ತಂಬರಿ ಸೊಪ್ಪು. ಅದು ತೊಳೆದಿದ್ದೆಲ್ಲ ಅದಕ್ಕೆ ಹಾಕಬೇಕು.
ಈಗ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಳೋದಲ್ವ?
ಇಲ್ಲ, ಸಾಕು ನೀರು.
ಹ್ಞೂ.
ನೀರು ಇವಾಗ ಆ್ಯಡ್ ಮಾಡೋಂಗಿಲ್ಲ.
ಹ್ಞೂ.
ಈಗ ನಾನು ತೊಳೆದೆಲ್ಲ ಹಾಕಿನಲ್ಲ ಅಷ್ಟೆ.
ಹ್ಞೂ.
ಈಗ ಒಂದು ಅದಕ್ಕೆ ಬಂದಿರುತ್ತೆ. ಸಾಂಬಾರು.
ಹ್ಞೂ.
ಈಗ ಸ್ವಲ್ಪ ಬೇಕಾದ್ರೆ ಉಪ್ಪು ಆಗಿದೆಯಲ್ಲ ರುಚಿ ನೋಡ್ಬೋದು.
ಹ್ಞೂ.
ಉಪ್ಪಾಗಿಲ್ಲ ಅಂದರೆ
ಹ್ಞೂ.
ಸೂಪರ್.
ಸೂಪರ್ ಆಯಿತಾ? ಈಗ ಇದು ಕುದಿಬೇಕಾ?
ಸಾಕು ಉಪ್ಪು. ಕುದಿಬೇಕು. ಹ್ಞೂ.
ಎಷ್ಟೊತ್ತು ಕುದಿಬೇಕು?
ಅದು ಒಂದು 10 ನಿಮಿಷ ಕುದಿದ್ರೆ ಸಾಕು.
10 ನಿಮಿಷನೂ ಬೇಡ ಅನಿಸುತ್ತೆ, ಒಂದೆರಡು ಕುದಿ ಕುದ್ರೆ ಸಾಕಲ್ವಾ?
ಹಾಂ, ಸಾಕು.
ಆಲ್ರೆಡಿ ಬೆಂದಿರುತ್ತಲ್ಲ, ಸೊ ಹಾಗಾಗಿ ಒಂದೆರಡು ಕುದಿ ಕುದಿಸ್ಬಿಟ್ಟು ಮತ್ತೆ ಇದನ್ನು ಬಸ್ಕೋಬೇಕು.
ಬೆಂದಿ ಬಸಿಬೇಕು.
ಸಾಂಬಾರೇ ಸಪ್ರೇಟು, ಚಿಕನ್ನೇ ಸಪ್ರೇಟು. ಈ ಥರ ಕಾಯಿ ಹೆಚ್ಚಿಟ್ಕೊಂಡಿರುತ್ತೆ ನಮ್ಮಮ್ಮ. ಕೆಳಗಡೆ ಆಯಿಲ್ ಹಾಕಿದ್ಯಾ ಬಾಣಲಿಗೆ ಉರಿಯೋಕ್ಕೆ?
ಹಾಕಿರ ಹಾಕೋದು, ಹಾಕ್ಲಿಲ್ದೆ ಹಂಗೇನೆ.
ಹಂಗೆ ಹಂಗೆ ಸಹ ಫ್ರೈ ಮಾಡ್ಕೋಬೋದಲ್ವ?
ಹ್ಞೂ ಹ್ಞೂ.
ನನ್ನ ಮಗ ಬೇರೆ ಕೂಗ್ತಿದ್ದಾನೆ, ಒಂದು ನಿಮಿಷ ಡೋರ್ ತೆಗ್ದ್ಬಿಡ್ತೀನಿ. ಇದನ್ನು ಫ್ರೈ ಮಾಡ್ಕೊಂತ ಈಗ ಕಾಯಿ ಪೀಸಾ.
ಇದು ಚೆನ್ನಾಗಿ ಕಾಯಿ ಪೀಸು ಕೆಂಪಗೆ ಫ್ರೈ ಮಾಡ್ಕೊಂಡು.
ಸಾಂಬಾರು ಕೂಡ ಅಲ್ಲೇ ಕುದೀತಾ ಐತೆ. ಅದು ಆಲ್ರೆಡಿ ಬೆಂದಿರುತ್ತಲ್ಲ, ಬೇಗ ಕುದಿ ಬರುತ್ತೆ.
ಅಷ್ಟು ಫ್ರೈ ಆದರೆ ಸಾಕಾ? ಸ್ಟವ್ ಆಫ್ ಮಾಡಿ ಇದನ್ನು ಬಸ್ಕೊಳುತ್ತೆ. ಸಪ್ರೇಟ್ ಮಾಡಿರೋದು ಸಾಂಬಾರು ಮತ್ತು ಚಿಕನ್ ಹಂಗೆ ಬಸ್ತಿಟ್ಕೊಂಡಿರೋದು. ಇದಕ್ಕೆ ಮತ್ತೆ ಒಗ್ಗರಣೆ ಹಾಕುತ್ತೆ ನಮ್ಮಮ್ಮ. ಇದು ಕಾಯಿ ಪೀಸ್ ಎಲ್ಲ ಸೇರಿಸಿ ಚಿಕನ್ನ ಫ್ರೈ ಮಾಡೋಕ್ಕಾ?
ಫ್ರೈ ಮಾಡೋಕ್ಕೆ.
ಸ್ವಲ್ಪ ಆಯಿಲ್ ಹಾಕೊಂಡಿದ್ಯಲ್ಲ?
ಹ್ಞೂ, ಸ್ವಲ್ಪ ಆಯಿಲು, ಸ್ವಲ್ಪ ಇದು ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಮಿಕ್ಸ್ ಮಾಡಿ ಒಂದಕ್ಕೆ ಮಿಕ್ಸ್ ಮಾಡಿರ್ತೀನಿ ನಾನು. ಅದೆಲ್ಲ ಪೇಸ್ಟ್ ಹಾಕಂತೀನಿ 2 ಸ್ಪೂನ್. ಎಣ್ಣೆ ಸ್ವಲ್ಪ ಕಾಯಲಿ. ಕಾದೈತಿ ಈಗ. ಸ್ವಲ್ಪ ಹಾಕೊಂತೀನಿ. ಅಷ್ಟೇ. ಇದು ಉರಿ ಕಮ್ಮಿ ಉರಿ.
ಇದೇನು?
ಇದು ಖಾರ ಸಾಂಬಾರು ಹಾಕ್ತೀವಲ್ಲ, ಅದು ಸ್ವಲ್ಪ ಎತ್ತಿಟ್ಕೊಂಡಿದ್ದು. ಈಗ ಇದೊಳಗೆ ಮಿಕ್ಸ್ ಮಾಡ್ತೀನಿ. ಇದು ಎಲ್ಲ
ಚಿಕನಿಗೆ ಮಸಾಲ ಹಿಡಿಯೋಕ್ಕೆ.
ಇದು ಸ್ವಲ್ಪ ಕಂದು ಬಣ್ಣಕ್ಕೆ ಆದಮೇಲೆ.
ಸಿಂಚನ, ಅಮ್ಮ ಮಾಡೋದು ಇಷ್ಟನೇನೆ ಸಾಂಬಾರು?
ಸಾಂಬಾರು. ಹ್ಞೂ.
ಬಾರೆ. ಈಗ ಹುರಿದಿಟ್ಟಿರೋ ಅಂಥ ಕಾಯಿ ಹಾಕಿ. ಇದು ಕಾಯಿ ಹಂಗೇನು ತಿನ್ಬೋದು. ತಡಿಯಮ್ಮ, ಈ ಥರ ಎಷ್ಟು.
ಈಗ ಎರಡು ಮಿಕ್ಸ್ ಮಾಡ್ಕೊತೀನಿ. ಮಸಾಲೆ ತೆಗ್ದಿಕೊಂಡಿದ್ನಲ್ಲ.
ಈ ಒಗ್ಗರಣೆಗೆ ತಕ್ಕಂಗೆ ಸ್ವಲ್ಪ ಪುಡಿ ಉಪ್ಪು ಹಾಕ್ಬೇಕಲ್ವ? ಆಲ್ರೆಡಿ ಚಿಕನ್ಗೆಲ್ಲ ಹಾಕಿರ್ತೀವಿ. ಸೊ ಈ ಮಸಾಲಾಗೆ ಮಾತ್ರ ಎಷ್ಟು ಬೇಕೋ ಅಷ್ಟು.
ಜಾಸ್ತಿ ಹಾಕ್ಬಾರ್ದು. ಎಷ್ಟು, ಒಂದು ಚಿಟಿಕೆ ಅಷ್ಟು, ಇದಕ್ಕೆ ಆಗುವಷ್ಟು. ಅದು ಮಾಡ್ತೀನಿ ನೋಡಿ.
ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾ?
ಸ್ವಲ್ಪ ಚೆನ್ನಾಗಿ ಬೇಕದು, ಇದಕ್ಕೆಲ್ಲ ಇದಾಗಂಗೆ.
ಮಸಾಲೆ ಎಲ್ಲ ಚಿಕನಿಗೆ ಹತ್ತಬೇಕೀಗಲ್ವ?
ಹ್ಞೂ.
ಇದಕ್ಕೆ ನೆಕ್ಸ್ಟು ಸಾಂಬಾರು ಒಗ್ಗರಣೆ ಹಾಕಂತೀಯಾ?
ಆಗಿರ್ತೈತಲ್ಲ. ಹಾಕ್ಬಿಟ್ಟು ಈಗ ಕಣ್ಸಾತು. ಈಗ ಸಾಂಬಾರು ಬಸ್ತಿಟ್ಟಿದ್ದೀನಲ್ಲ.
ಈ ಕಡೆ ಇದು ರೆಡಿ ಆಯಿತು, ಆಫ್ ಕೂಡ ಮಾಡಿದ್ವಿ.
ಸಾಂಬಾರು ಕೂಡ ರೆಡಿ ಆಯ್ತಲ್ವಾ?
ಸಾಂಬಾರು ರೆಡಿ ಐತಿ.
ಚಿಕನ್ ಸಾಂಬಾರು ಮತ್ತು ಇದೇನಂತಾರೆ, ಚಿಕನ್ ಫ್ರೈ ಏನಾದರೂ ಅನ್ಕೋಬೋದು. ಟೋಟಲಿ ಬಸ್ಸಾರು ಅಂತಲೇ ಹೇಳ್ಬೋದು, ಚಿಕನ್ ಬಸ್ಸಾರು ಅಲ್ವಾ?
ಚಿಕನ್ ಬಸ್ತು ಮಾಡಿರೋದು ಅಂತ. ಬಸ್ಸಾರು ಅನ್ನಲ್ಲ, ಬಸ್ತು ಮಾಡೋದು ಅಂತ.
ಮುದ್ದೆ ಜೊತೆ ಬಡಿಸಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಇದ್ದರೆ ಲೈಕ್ ಆ್ಯಂಡ್ subscribe ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ.